ನಮಸ್ತೆ ಎಲ್ರಿಗೂ, ಹಾಫ್ ಬಾಯ್ಲ್ಡ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ರಾಜಕೀಯದತ್ತ ಆಸಕ್ತಿ ಅಂತ ಹೇಳುವಂಥದ್ದು ಕಡಿಮೆ ಆದರೂ ಒಂದು ನಮ್ಮ ಒಂದು ಸಣ್ಣ ಒಂದು ಚಾನಲ್ಗೆ ಬಂದು ವೆರಿ ಸೆನ್ಸೇಷನಲ್ ಹಿಂದುತ್ವವಾದಿ, ರಾಜಕೀಯ ನನಗೆ ಬೇಡ ಅಂತ ಹೇಳ್ತಾ ಇರುವವರೊಬ್ರು ನಮ್ಮ ಅತಿಥಿಯಾಗಿ ಬಂದಿದ್ದಾರೆ. ಬನ್ನಿ, ಅವರ ಜೊತೆ ಒಂದಿಷ್ಟು ಮಾತುಕತೆಯನ್ನ ಆಡೋಣ. ಹಾಗೂ ಇದೇನಪ್ಪ ಹೊಸ ರೀತಿ ಸಡನ್ ಆಗಿ ರಾಜಕೀಯಕ್ಕೆ ಯಾಕೆ ಬರ್ತಿದ್ದಾರೆ ಇವರು ಹೇಳುವಂತ ಕುತೂಹಲ ನಿಮಗೂ ಇರ್ಬೋದು. ಶಾರದಾ ಭಟ್ ಅಂತ ಹೇಳಿ ಕೇಳೋಣ ಬನ್ನಿ ಅವರ ಮಾತನ್ನ. ಹಾಗೆ ಒಂದಿಷ್ಟು ಹೊತ್ತು ನಮ್ಮೊಂದಿಗೆ ನೀವು ಕೂಡ ಕಾಲ ಕಳೀರಿ. ಶಾರದಾ ಭಟ್ರೆ, ನಿಮ್ಗೆ 2-3 ವರ್ಷದಿಂದನೂ ಎಲ್ಲರೂ ಕೇಳ್ತಿದ್ರು ಏನಂತ ಹೇಳಿದ್ರೆ, ಯಾಕೆ ನೀವು ರಾಜಕೀಯಕ್ಕೆ ಬರೋದಿಲ್ಲ ಅಂತ. ಅದಕ್ಕೆ ನೀವು ಇಲ್ಲ, ನನಗೆ ರಾಜಕೀಯ ಅಂದ್ರೆ ಭಾಳ ದೂರ, ಹಾಗಾಗಿ ನಾನು ರಾಜಕೀಯಕ್ಕೆ ಬರೋದಿಲ್ಲ ಅಂತ ಹೇಳುವಂಥ ಸ್ಟೇಟ್ಮೆಂಟ್ಗಳನ್ನ ಎಲ್ಲ ಡಿಜಿಟಲ್ ಇದರಲ್ಲಿ ಕೊಟ್ಟಿದ್ದೀರಿ, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಉಪಯೋಗಿಸ್ಕೊಂಡಿದ್ದೀರಿ ಈ ಮಾತನ್ನ. ಈಗ ಸಡನ್ ಆಗಿ ನಿಮ್ಗೆ ರಾಜಕೀಯಕ್ಕೆ ಬರಬೇಕು ಅಂತ ಹೇಳಿ ಈ ಶ್ರಾವಣ ಮುಗಿದು ಭಾದ್ರಪದ ಬರಬೇಕಾದ್ರೆ ಯಾಕೆ ಅನಿಸ್ತು? ನಮಸ್ತೆ. ನಿಜ ನೀವು ಕೇಳಿದ್ದು, ಅಂದ್ರೆ 2-3 ವರ್ಷದಿಂದ ಕೇಳ್ತಾ ಇದ್ರು, ಬಟ್ ನಾನು ರಾಜಕೀಯ ಬೇಡ ಅಂತ ಹೇಳಿ ನಾನು ಸಹ ಸುಮ್ಮನೆ ಕುತ್ಕೊಂಡಿದ್ದೆ. ಬಟ್ ಇತ್ತೀಚಿನ ದಿನಗಳ ಒಂದಿಷ್ಟು ವ್ಯವಹಾರಗಳನ್ನ ನೋಡಿದ ನಂತರ ಅಥವಾ ಒಂದಿಷ್ಟು ದೃಶ್ಯಾವಳಿಗಳನ್ನ ನೋಡಿದ ನಂತರ ನನಗೆ ಹೌದಲ್ವಾ, ನಾನು ಯಾಕೆ ರಾಜಕೀಯಕ್ಕೆ ಬರಬಾರ್ದು, ಖಾಲಿ ಒಂದು ರೇಷನ್ ಕೊಡ್ತೇನೆ, ಬಸ್ಸಿಗೆ ಹಣ ಬೇಡ, ನಿಮ್ಗೆಲ್ಲ ಫ್ರೀ ಅಂತ ಹೇಳ್ದ ಒಂದು ಸಿದ್ದರಾಮಯ್ಯ ಸರ್ಕಾರ 135 ಬಂದಿದೆ ಅಂತ ಹೇಳಿದ್ರೆ, ನನ್ನ ತಲೆಯಲ್ಲಿರುವಂಥ ಯುನೀಕ್ ಆದಂಥ ಒಂದು ಐಡಿಯಾವನ್ನ ಇಟ್ಕೊಂಡು ನಾನು ಯಾಕೆ ರಾಜಕೀಯಕ್ಕೆ ಬರಬಾರ್ದು ಅಂತ ನನಗನ್ಸಿತ್ತು. ಅದಕ್ಕೋಸ್ಕರ ನಾನು ರಾಜಕೀಯಕ್ಕೆ ಬರಬಹುದು. ಹಾಗಾಗಿ ಭಾದ್ರಪದದಲ್ಲಿ ಗಣೇಶನೊಟ್ಟಿಗೆ ನಾನು ಕೂಡ ರಾಜಕೀಯ ಪಕ್ಷವನ್ನ ಸ್ಥಾಪನೆ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಅಂತೂ ಕೊನೆಗೂ ಶಾರದಾ ಭಟ್ರು ರಾಜಕೀಯಕ್ಕೆ ಬರ್ತಾರೆ ಅಂತಾಯ್ತು. ನಿಮ್ಮ ಯೋಚನೆ ಸರಿಯಾಗಿದೆ, ನಿಮ್ಮಂಥವ್ರು ಕೂಡ ರಾಜಕೀಯಕ್ಕೆ ಬರಲೇಬೇಕು ಅಂತ ನಮ್ಮಂಥವ್ರ ಆಸೆ ಆಗಿತ್ತು. ಈ ಶಾರದಾ ಭಟ್ ಅವರ ಪಕ್ಷ ಯಾವ್ದಿರ್ಬೋದು? ರಾಜಕೀಯಕ್ಕೆ ಬಂದ ನಂತರ ಪ್ರಖರ ಹಿಂದುತ್ವವಾದ ಅಂತ ಹೇಳೋದ್ರಿಂದ ಹಿಂದೆ ಸರಿತಾರ ಅಥವಾ ಜನಿವಾರ ಹಾಕೋದನ್ನ ವಿರೋಧಿಸ್ತಾರ? ಇದು ನಮ್ಮೆಲ್ಲರ ಕುತೂಹಲದ ಒಂದು ಪ್ರಶ್ನೆ. ನೋಡಿ, ನಿಮ್ ಚಸ್ಮನೆ ನೀವು ತೆಗೆದಿಟ್ರಿ ಅಂದ್ರೆ ಶಾರದಾ ಭಟ್ರು ಒಂದು ರಾಜಕೀಯ ಪಕ್ಷ ಕಟ್ತಾರೆ ಅಂತ ಹೇಳಿದ್ರೆ ನಿಮ್ಮಂತ ಪತ್ರಕರ್ತ ಮೈಂಡ್ಗಳಿಗೆ ಈ ರೀತಿ ಶಾಕ್ ಕೊಡುತ್ತೆ ಅಂತ ಹೇಳಿದ್ರೆ ಇನ್ನು ಜನರಿಗೆ ಅಥವಾ ಕಾಂಗ್ರೆಸ್ ಪಕ್ಷಕ್ಕಿರ್ಬೋದು, ಬಿಜೆಪಿ ಪಕ್ಷಕ್ಕಿರ್ಬೋದು ಅಥವಾ JDS ಇರ್ಬೋದು, ಎಷ್ಟು ರೀತಿಯ ಶಾಕ್ ಅನ್ನ ಕೊಡ್ಬೋದು. ನೀವು ಕೇಳಿದಂಥದ್ದು ಉತ್ತಮವಾದ ಪ್ರಶ್ನೆ. ನನ್ನ ಪಕ್ಷದ ಹೆಸರು ತಟ್ಟೆ ಕಾಸು. ತಟ್ಟೆ ಕಾಸು ಅಂತ ಯಾಕೆ ಅಂತ ಹೇಳಿದ್ರೆ, ನನ್ನ ಒಂದು ಪ್ರಣಾಳಿಕೆ ಇರ್ಬೋದು, ನನ್ನ ಒಂದು ಧ್ಯೇಯೋದ್ದೇಶ ಇರ್ಬೋದು, ಪ್ರತಿ ಒಂದು ಮನುಷ್ಯನಿಗೂ 3 ತಿಂಗಳ ಮಗು ಇರುವಿನಿಂದ ಶುರು ಆದ್ರೆ 100 ವರ್ಷದವರೆಗಿನ ಮನುಷ್ಯರಿಗೆ, ಪ್ರಾಣಿಗಳಿಗೂ ಸಹ ಆಹಾರ ಸಿಗಬೇಕು. ಹಾಗಾಗಿ ನನ್ನ ಪಕ್ಷದ ಮೊದಲ ಹಾಗೂ ಕೊನೆಯ ಪ್ರಣಾಳಿಕೆ ಸಾರ್ವಜನಿಕವಾಗಿ ಎಲ್ಲ ಕ್ಷೇತ್ರದಲ್ಲಿ, ಅದು ಮಂದಿರ, ಮಠ, ಚರ್ಚು, ಮಸೀದಿ, ಬಸ್ ಸ್ಟ್ಯಾಂಡ್ ಅಥವಾ ಯಾವುದೇ ಹಾಲ್ ಇರ್ಬೋದು, ಫಂಕ್ಷನ್ ಹಾಲ್ಗಳಿರ್ಬೋದು, ಮೆಜೆಸ್ಟಿಕ್ ಇರ್ಬೋದು, ಬೆಂಗಳೂರು, ಮೈಸೂರು ಕಂಠೀರವ ಸ್ಟೇಡಿಯಂಗಳಿರ್ಬೋದು, ಮಹಾರಾಜರ ಅರಮನೆಗಳಿರ್ಬೋದು, ಯಾವುದು ಆದ್ರೂ ತೊಂದರೆ ಇಲ್ಲ, ಕೊನೆಗೆ ಗೋಲ್ ಗುಂಬಜ್ ಆದ್ರೂ ಆಗ್ಬೋದು, ಅಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ ಆಗ್ಬೇಕು. ಇದರಲ್ಲಿ ನಾನೊಂದು 4 ಭಾಗ ಮಾಡಿದ್ದೇನೆ. ಕೇಳಿದ್ರೆ ನಿಮಗೂ ಸಹ ಆಶ್ಚರ್ಯದಿಂದ ಮತ್ತೊಮ್ಮೆ ಕನ್ನಡಕ ಕೂಡ ಹಾಕೊಳ್ಬೋದು ನೀವು. ಏನಂತ ಹೇಳಿದ್ರೆ ನೋಡಿ, ಇದು ಗಂಭೀರವಾದಂತಹ ಪ್ರಶ್ನೆ ಕೇಳಿದ್ದು ನೀವು. ಇದು ನಾನು ಹೇಳ್ತಾ ಇರುವುದು ನಿಮ್ಗೆಲ್ರಿಗೂ ನಗು ತರಿಸ್ಬೋದು, ಆದ್ರೆ ಒಂದು ಹಸಿವು ಅಂತ ಹೇಳೋದು ಮನುಷ್ಯನ ಕ್ರೌರ್ಯಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇದ್ದೇನೆ. ಒಬ್ಬ ರಾಜಕಾರಣಿಯಾಗಿ ಬರ್ಬೇಕು ಅಂತ ಹೇಳಿದ್ರೆ ಅವನಿಗೆ ಮೊದಲು ಬಡತನದ ಬಗ್ಗೆ ಗೊತ್ತಿರ್ಬೇಕು. ಬಡತನ ಅಂತ ಹೇಳಿದ್ರೆ ಏನು ಅಂತ ಹೇಳುವಂಥದ್ದು. ಈ ಬಡತನ ಅಂತ ಏನು ಅಂತ ಗೊತ್ತಿದ್ದಾಗ ಹಿಂದೂ, ಜನಿವಾರ ಇದೆಲ್ಲ ಕಡಿಲೇಬೇಕಾಗತ್ತೆ, ಗೊತ್ತಾಯ್ತಾ? ಹಾಗಾಗಿ 2 ದಿನ ಮಾಮೂಲಿ ಅಲ್ಲಿಯ ನೆಸೆಸಿಟಿಗೆ ಏನು ಉಂಟೋ ಆ ಊಟ, ಒಂದು ದಿನ ಮಾಂಸಾಹಾರ, ಒಂದು ದಿನ ಪಾಯಸದೂಟ, ಇದಿಷ್ಟು 5 ದಿನದ್ದಾಯ್ತು. ಮತ್ತೆ 2 ದಿನ ಏನ್ ಮಾಡ್ಬೇಕು ಅಂತೇಳಿ ನೀವು ಮತ್ತೆ ಕ್ವಶನ್ ಮಾಡೋದು ಬೇಡ, ನಾನೇ ಉತ್ತರ ಹೇಳಿಬಿಡ್ತೇನೆ. ಮತ್ತೆ 2 ದಿನ ಅಲ್ಲಿ ಯಾರ್ಯಾರು ಬಂದಿರ್ತಾರೋ ಅವರಿಗೆ ಯಾವ್ಯಾವ ಊಟ ಬೇಕು ಅಂತ. ಈಗ ಸಪೋಸ್ ಈಗ ಕರಾವಳಿಯಲ್ಲಾದ್ರೆ ಅವತ್ತು ಅವರಿಗೆ ಬೆಳ್ತಿಗೆ ಅಕ್ಕಿಯ ಅನ್ನ ಬೇಕೋ, ಕುಚ್ಚಿಗೆ ಅಕ್ಕಿಯ ಅನ್ನ ಬೇಕು ಅಂತ. ಹಾಗೆ ನಾರ್ತಿಗೆ ಹೋದ್ರೆ ಜೋಳದ ರೊಟ್ಟಿ ಬೇಕೋ, ಚಪಾತಿ ಬೇಕೋ, ಒಬ್ಬಟ್ಟು ಬೇಕೋ, ಹುಗ್ಗಿ ಬೇಕೋ, ಹೀಗೆ ನಾವು ಜನರನ್ನ ಕೇಳ್ತೇವೆ. ನಮ್ಮ ಸರ್ಕಾರ ಇರುವುದು ಜನರ ಹಸಿವನ್ನ ನೀಗಿಸಲು. ನಮ್ಮ ಸರ್ಕಾರ ಏನಾದ್ರೂ ಬಂದ್ರೆ ನಾನು ಇವತ್ತೇ ಬೆಟ್ಟು ಕಟ್ಟಿ ಹೇಳ್ತೇನೆ, ನನ್ನ ತಟ್ಟೆ ಕಾಸಿಗೆ ಸಂಪಾದನೆ ಅಂತ ಹೇಳುವುದು ಏನೇನೂ ಇಲ್ಲ. ಆದ್ರೆ ನನ್ನ ತಟ್ಟೆ ಕಾಸಲ್ಲಿ ಬಿದ್ದಂತ 50 ಪೈಸೆ ಕೂಡ ಜನರ ಒಂದು ಹಸಿವನ್ನ ನೀಗಿಸ್ಲಿಕ್ಕೆ ಹೋಗ್ತದೆ ಅಂತ ಹೇಳುವುದರ ಮೂಲಕ ನಾನು ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ.
ಅಂದ್ರೆ ನಿಮ್ಮ ಪ್ರಕಾರ ಹಸಿವು ನಿರ್ಮೂಲನೆ ಮಾಡೋದು ಅಂದ್ರೆ ಗರೀಬಿ ಹಠಾವು ಅಂತ ಇಂದಿರಾ ಗಾಂಧಿ ಹೇಳಿದ್ದನ್ನ ನೀವಿನ್ನು ನಂಬ್ತಿದ್ದೀರಿ ಅಂತಾಯ್ತು. ಬಿಜೆಪಿಯ ಒಳ ಪ್ಲಾನ್ ಇರ್ಬೋದೇ ಅಥವಾ ಸಿದ್ದರಾಮಯ್ಯನವರ ನಡೆಯನ್ನು ಅರಿತಂತಹ ಕಾಂಗ್ರೆಸ್ ನಿಮ್ಮನ್ನ ಒಂದು ದಾಳವನ್ನಾಗಿಸಿ ಈ ಒಂದು ಹೇಳಿಕೆ ಕೊಡಿಸಿರ್ಬೋದು ಅನ್ನುವಂಥ ಅನುಮಾನ ಕೂಡ ಸಾರ್ವಜನಿಕರಲ್ಲಿ ಕಾಡ್ತಾ ಇದೆ. ಇದಕ್ಕೆ ನಿಮ್ಮ ಏನ್ ಅನ್ಸುತ್ತೆ ಅಥವಾ ನಿಮ್ಮ ಉತ್ತರ ಏನು ಇದಕ್ಕೆ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ನಾವು BJP ಅಥವಾ ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಈ ಯಾವ ಪಕ್ಷದೊಂದಿಗೂ ನಮ್ಮನ್ನು ಗುರುತಿಸೋದು ಬೇಡ. ಅವ್ರು ಯಾರ ಪ್ರತಿದಾಳವಾಗಿ ನಾನು ಈ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಬೇಕು ಅಂತ ಅನ್ಕೊಂಡೇ ಇಲ್ಲ. ನಾನು ಅನ್ಕೊಂಡಿದ್ದು ಬಡವರ ಹೊಟ್ಟೆಯ ಹಸಿವನ್ನ ನೀಗಿಸೋದಕ್ಕೆ ಹಾಗೂ ನಮ್ಮ ಹೆಣ್ಣು ಮಕ್ಕಳಲ್ಲಿರುವಂತಹ ಒಂದು ಶಕ್ತಿ ಏನು ಅಂತ, ಒಂದು ಸೌಟ್ ಕೊಟ್ಟು ಅಡುಗೆ ಮನೆಯಲ್ಲಿ ಕುತ್ಕೊಳಿಸ್ತಾರಲ್ಲ, ಅದನ್ನು ವಿರೋಧಿಸ್ಲಿಕ್ಕಾದ್ರೂ ಒಂದು ಪಕ್ಷ ಕಟ್ಟಬೇಕು ಅಂತ ಹೇಳಿದಾಗ ನನಗ್ ಬಂದಂತಹ ಯೋಚನೆ ತಟ್ಟೆ ಕಾಸು ಅಂತ ಹೇಳುವಂತ ಪಕ್ಷವನ್ನ ನಾನು ಯಾಕೆ ಕಟ್ಟಬಾರ್ದು, ಯಾಕೆ ಈ ಒಂದು ರಾಜಕೀಯಕ್ಕೆ ನಾನು ಬರಬಾರ್ದು? ನೀವು ನೋಡ್ತಾ ಇರಿ, ಮುಂದಿನ ಎಲೆಕ್ಷನ್ಗಳಲ್ಲಿ ನನ್ನ ತಟ್ಟೆ ಕಾಸಿಗೆ ಎಷ್ಟು ಜನ ಬಂದು ಓಟ್ ಹಾಕ್ತಾರೆ ಹಾಗೂ ಆ ತಟ್ಟೆ ಕಾಸಿನಿಂದ ಇಡೀ ಕರ್ನಾಟಕದ 90% ಅಷ್ಟು ಜನರ ಒಂದು ಊಟದ ಹಸಿವು ನೀಗುತ್ತೆ. ಆಹಾರ ಅಂತ ಹೇಳೋದೇ ಮನುಷ್ಯನ ಪರಮ ಧರ್ಮ. ಆ ಧರ್ಮವನ್ನು ಪಾಲಿಸದ ಈ ರಾಜಕಾರಣಿಗಳಿಂದ ರೋಸಿ ಹೋಗಿ ನಾನು ಈ ಪಕ್ಷವನ್ನ ಕಟ್ತಾ ಇದ್ದೇನೆ. ಇಲ್ಲಿ ಯಾರ ಕೈವಾಡವೂ ಇಲ್ಲ. ಇನ್ನು ಧನ ಸಹಾಯ ಇಲ್ಲ ಅಂತ ನೀವು ಯಾರೂ ಅಂದ್ಕೊಳ್ಬೇಡಿ. ಭಗವಂತ ಇದ್ದಾನೆ, ಅವನನ್ನು ನೋಡ್ಕೊಂಡು ನಾ ಈ ತಟ್ಟೆ ಕಾಸನ್ನ ಇಡ್ತೇನೆ, ಭಗವಂತ ಅದರಲ್ಲಿ ಸುರಿದಿದ್ದೆಲ್ಲ ತೆಗೆದು ಸಾರ್ವಜನಿಕರಿಗೆ ಅರ್ಪಿಸ್ತೇನೆ. ಖಂಡಿತ ನಾನು ನರೇಂದ್ರ ಮೋದಿಯವರಿಗೂ, ಸಿದ್ದರಾಮಯ್ಯ ಅವರಿಗಿರ್ಬೋದು, ಅಥವಾ ವಿರೋಧ ಪಕ್ಷದಲ್ಲಿ ಕೂತಿರುವಂಥವರಿಗಿರ್ಬೋದು, ಎಲ್ರಿಗೂ ಹೇಳೋದಿದೆ, ತಟ್ಟೆ ಕಾಸು ಬರ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಎದೆಯಲ್ಲಿ ಒಂದು ಸಣ್ಣ ಕಂಪನ ಶುರು ಆಗ್ಬೇಕು. ಆದ್ರೆ ಅದು ಚೌತಿಯ ನಂತರ ಆಯ್ತು. ಚೌತಿ ನಂತರ ನನ್ನ ತಟ್ಟೆ ಕಾಸು ಅನ್ನುವಂಥ ಪಕ್ಷ ಶುರುವಾಗುತ್ತೆ. ಮಹಾಪ್ರಭುಗಳೇ, ಮಹಾಜನಗಳೇ, ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಒಂದು ಬಟ್ಟಲು ಮತ್ತು ಒಂದು ಸೌಟು, ಇದು ನನ್ನ ಪಕ್ಷದ ಹೊಸ ಚಿಹ್ನೆ, ಹೊಸ ಪಕ್ಷ. ಎಲ್ಲರೂ ಒಂದು ಗಟ್ಟಿ ಮನಸ್ಸು ಮಾಡಿ ನನ್ನ ಪಕ್ಷಕ್ಕೆ ಬೆಂಬಲವನ್ನ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಿದ್ದೇನೆ.
ಅಂತೂ ನಮ್ಮದೇ ಚಾನಲಲ್ಲಿ ಬ್ರೇಕಿಂಗ್ ನ್ಯೂಸನ್ನ ನಾವೇ ಮೊದಲು ಬಹಿರಂಗಪಡಿಸ್ತಾ ಇರುವಂಥದ್ದು. ಶಾರದಾ ಭಟ್ರು ರಾಜಕೀಯಕ್ಕೆ ಬರೋದಿಲ್ಲ ಬರೋದಿಲ್ಲ ಅಂತ ನಮ್ಮನ್ನೆಲ್ಲರನ್ನ ಮಂಗವನ್ನಾಗಿಸಿ 3 ವರ್ಷದ ಲೆಕ್ಕ ಆಯಿತು ಅಂತ ಅಂದ್ಕೊಳ್ತೇನೆ. ಕೊನೆಗೂ ಶಾರದಾ ಭಟ್ರು ರಾಜಕೀಯಕ್ಕೆ ಬರ್ತಾರೆ ಅಂತ ಹೇಳುವಂಥ ವಿಷಯದೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನನ್ನ ಒಂದೆರಡು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕೆ ಶಾರದಾ ಭಟ್ರೆ ನಿಮಗೆ ಧನ್ಯವಾದಗಳು. ವೀಕ್ಷಕರೇ, ಕೊನೆಗೂ ಶಾರದಾ ಭಟ್ರವರಿಂದ ಒಂದು ರಾಜಕೀಯ ಪಕ್ಷದ ಘೋಷಣೆ ಹಾಗೂ ಪ್ರಣಾಳಿಕೆಯನ್ನು ಈಗಲೇ ಬಿಡುಗಡೆ ಮಾಡಿದ್ದಾರೆ. ತಟ್ಟೆ ಕಾಸು ಅಂತ ಬೇರೆ ಹೆಸರಿಟ್ಟಿದ್ದಾರೆ. ಜನಿವಾರ ತೆಗಿತೀರೋ ಬಿಡ್ತೀರೋ, ಒಟ್ಟಾರೆ ಈ ತಟ್ಟೆ ಕಾಸಿಗೆ ಏನ್ ಬೆಲೆ ಇದೆ ಅಂತ ಹೇಳೋದನ್ನ ಮುಂದಿನ ಬಾರಿ ಬಂದಾಗಾದ್ರೂ ನಾನು ಕೇಳ್ತೇನೆ. ಯಾಕೆ ಅಂದ್ರೆ ಈ ತಟ್ಟೆ ಕಾಸು ಅಂತ ಹೇಳೋದು ಯಾಕೋ ನನಗೂ ಒಂದು ಪತ್ರಕರ್ತರಾಗಿ ಅದೊಂದು ಇಷ್ಟ ಆಗ್ಲಿಲ್ಲ. ಈ ನಮ್ದು ಒಂದು ಏನ್ ಹೇಳ್ತೇವೆ, ಒಂದು ಡೆಪ್ತ್ ಇರಬೇಕು ಒಂದು ಪಕ್ಷದ ಹೆಸರು ಇಡ್ಬೇಕಾದ್ರೆ. ಈಗ ನೋಡಿ, ಉಪೇಂದ್ರ ಅವರು ಪ್ರಜಾಕೀಯ ಅಂತ ಹೇಳಿಟ್ರು, ಆ ರೀತಿ ಇರಬೇಕಿತ್ತು. ಆದ್ರೂ ಮುಂದಿನ ದಿನಗಳಲ್ಲಿ ಶಾರದಾ ಭಟ್ರು ಬಂದು ನಮ್ಮ ಜೊತೆ ಕೂತು ಈ ಒಂದು ಎರಡನೇ ಹಂತದ ಕಾರ್ಯಕ್ರಮವನ್ನ ಮಾಡ್ಕೊಡ್ತಾರೆ. ಅಂತೂ ಶಾರದಾ ಭಟ್ರ ಹೊಸ ಪಕ್ಷ ಶುರುವಾಯಿತು ಭಾದ್ರಪದ ಮಾಸದಲ್ಲಿ ಅಂತ ಅವ್ರು ಹೇಳಿದ್ದಾರೆ. ಅಲ್ಲಿವರೆಗೂ ಹಾಫ್ ಬಾಯ್ಲ್ಡ್ ಅನ್ನ ನೋಡ್ತಾ ಇರಿ. ಇಂತಹ ಬ್ರೇಕಿಂಗ್ ನ್ಯೂಸ್ಗಳು ನಿಮ್ಗೆ ಬೇಕು ಅಂತ ಹೇಳಿದ್ರೆ ಹಾಫ್ ಬಾಯ್ಲ್ಡ್ ಅನ್ನ ನೋಡಿ. ಹಳಸಿದ ಅದೇ ಅದೇ ಮುಖಗಳನ್ನ ನೋಡ್ಬೇಕು ಅಂತ ಹೇಳಿದ್ರೆ ಬೇರೆ ಎಲ್ಲಾ ಚಾನೆಲ್ಗಳನ್ನ ನೋಡಿ ಅಂತ ಹೇಳ್ತಾ ನನ್ನ ಒಂದು ಸಂದರ್ಶನವನ್ನು ಇವತ್ತಿಗೆ ಮುಗಿಸ್ತಿದ್ದೇನೆ. ಧನ್ಯವಾದಗಳು. ಇನ್ನೂ ಬ್ರೇಕಿಂಗ್ ನ್ಯೂಸ್ಗಳಿದೆ, ಆ ಬ್ರೇಕಿಂಗ್ ನ್ಯೂಸ್ಗಳಿಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಿದ್ದೇನೆ. ಧನ್ಯವಾದಗಳು.